ಅನಂತ ಸಂಸಾರ ಸಾಗರ. ಅನಂತ ಎಂದರೆ ಲೆಕ್ಕವಿಲ್ಲದಷ್ಟು, ಇಷ್ಟೇ ಎಂದು ಹೇಳಲಿಕ್ಕೆ ಬಾರದಷ್ಟು. ಸಂಸಾರ ಸಾಗರ ಎಂದರೆ ಜನನ ಮರಣವೆಂಬ ಈ ಭವಚಕ್ರಕ್ಕೆ ಸಂಸಾರ ಎಂದಿದ್ದಾರೆ. ಈ ಸಂಸಾರಕ್ಕೆ ಸಾಗರ ಎಂದಿದ್ದಾರೆ. ನಾವು ಸಮುದ್ರದ ದಡದಲ್ಲಿ ನಿಂತರೆ ನಮ್ಮ ಕಣ್ಣಿಗೆ ಕೇವಲ ಸಮುದ್ರದ ನೀರು ಕಾಣಿಸುತ್ತದೆ. ಹಾಗೆಯೇ ನಾವು ಅಧ್ಯಾತ್ಮ ಕ್ಷೇತ್ರದಲ್ಲಿ ಪ್ರವೇಶವಾದರೆ ನಮಗೆ ಅನುಭವವಾಗುತ್ತದೆ, ಜನನ ಮರಣವೆಂಬ ಸಂಸಾರವು ಅನಂತ ಸಾಗರದಿಂದ ಕೂಡಿದೆ ಎಂದು. ನದಿಯ ಹತ್ತಿರ ಹೋದರೆ ನದಿಯ ಆಚೆಯ ದಡವನ್ನು ನಾವು ಕಾಣಬಹುದು. ಸಮುದ್ರದ ಹತ್ತಿರ ಹೋದರೆ ಸಮುದ್ರದ ಆಚೆಯ ದಡವನ್ನು ನಾವು ಕಾಣಲು ಸಾಧ್ಯವಿಲ್ಲ. ಅದಕ್ಕೆ ಶ್ರೀಮದ್ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ಕೂಡ ಈ ಸಂಸಾರಕ್ಕೆ ಮೃತ್ಯು ಸಂಸಾರ ಸಾಗರಾತ್ ಎಂದಿದ್ದಾರೆ. ಸಂಸಾರ ಸಾಗರಾತ್ ಎಂದರೆ ಜನನ ಮರಣವೆಂಬ ಈ ಸಂಸಾರವು ಮಾಯಾ ಮೋಹದ ಸಾಗರವಾಗಿದೆ. ನಾವು ಸಮುದ್ರದ ಒಂದು ದಡದಲ್ಲಿ ನಿಂತಿದ್ದೇವೆ. ಎರಡನೆಯ ದಡ ಅಂದರೆ ತೀರ ನಮಗೆ ಕಾಣಿಸುತ್ತಿಲ್ಲ. ನಾವು ನಿಂತಿರುವ ದಡ ನಮ್ಮ ಕಣ್ಣಿಗೆ ಕಾಣಿಸುತ್ತದೆ. ಅದೇ ಮನುಷ್ಯ ಜನ್ಮ ಎನ್ನುವ ದಡ. ಈ ಸಂಸಾರವೆಂಬ ಸಮುದ್ರಕ್ಕೆ ಎರಡು ದಡಗಳಿವೆ. ಒಂದು ಜನ್ಮ, ಇನ್ನೊಂದು ಮೃತ್ಯು. ಜನ್ಮ ಅನ್ನುವ ದಡದಲ್ಲಿ ಮಾತ್ರ ನಿಂತಿದ್ದೇವೆ, ಆದರೆ ಮೃತ್ಯು ಎಂಬ ದಡ ನಮಗೆ ಕಾಣಿಸುತ್ತಿಲ್ಲ. ಅದರ ಬಗ್ಗೆ ನಾವು ಯೋಚನೆಯೇ ಮಾಡಿಲ್ಲ. ಸಮುದ್ರದ ತೆರೆಗಳು ಎಂದೂ ಶಾಂತವಾಗಿರುವುದಿಲ್ಲ. ಆ ತೆರೆಗಳು ಏರಿಳಿತಗಳಿಂದ ಕೂಡಿರುತ್ತವೆ. ಒಮ್ಮೆ ಜೋರಾಗಿ ಬರುತ್ತವೆ, ಮತ್ತೊಮ್ಮೆ ನಿಧಾನವಾಗಿ ಬರುತ್ತವೆ. ಹಾಗೆಯೇ ಈ ಸಂಸಾರದಲ್ಲಿ ಸುಖ ದುಃಖಗಳು ಬರುತ್ತಿರುತ್ತವೆ, ಹಾಗೆಯೇ ಹೋಗುತ್ತಿರುತ್ತವೆ. ಈ ಜೀವನವು ಅನುಕೂಲ ಪ್ರತಿಕೂಲದಿಂದ ಕೂಡಿದೆ. ಸಮುದ್ರ ನೋಡಲಿಕ್ಕೆ ಸುಂದರವಾಗಿ ನಮ್ಮ ಕಣ್ಣಿಗೆ ಕಾಣುತ್ತದೆ, ಆದರೆ ಸಮುದ್ರದ ನೀರು ನಮ್ಮ ತೃಷೆಯನ್ನು ಅಂದರೆ ನೀರಡಿಕೆಯನ್ನು ಕಳೆಯುವುದಿಲ್ಲ. ಯಾಕೆಂದರೆ ಸಮುದ್ರದ ನೀರು ಉಪ್ಪಿನಿಂದ ಕೂಡಿದೆ.
ಅದರಂತೆ ಬೇರೆಯವರ ಸಂಸಾರವನ್ನು ನಾವು ನೋಡಿ, ಅವರ ಕಾರು, ಬಂಗಲೆ, ಸೇವಕರು ಇದೆಲ್ಲವನ್ನು ನೋಡಿ ಅವರ ಸಂಸಾರ ಎಷ್ಟು ಸುಂದರವಾಗಿದೆ ಎಂದು ಅನ್ನುತ್ತೇವೆ. ಉದಾಹರಣೆ, ಅತ್ತಿಯ ಹಣ್ಣು ಮೇಲೆ ನೋಡಲಿಕ್ಕೆ ಬಹಳ ಸುಂದರವಾಗಿ ಕಾಣುತ್ತದೆ, ಅದರೊಳಗೆ ಕೇವಲ ಹುಳುಗಳೇ ತುಂಬಿಕೊಂಡಿರುತ್ತವೆ. ಹಾಗೆಯೇ ಬೇರೆಯವರ ಸಂಸಾರ ನೋಡಲಿಕ್ಕೆ ಕಣ್ಣಿಗೆ ಸುಂದರವಾಗಿ ಕಾಣುತ್ತದೆ, ಅದು ಕೂಡ ದುಃಖದಿಂದ ತುಂಬಿಕೊಂಡಿದೆ. ಭಗವಾನ್ ಶ್ರೀಕೃಷ್ಣನು ಕೂಡ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ದುಃಖಾಲಯಂ ಅಶಾಶ್ವತಂ. ದುಃಖದ ಆಲಯ ಯಾವುದು ಎಂದರೆ ಈ ಪ್ರಪಂಚ, ಮತ್ತು ಇದು ಅಶಾಶ್ವತ ಇದೆ, ಅಂದರೆ ಇದು ಶಾಶ್ವತ ಇಲ್ಲ. ಈ ಪ್ರಪಂಚ ಶಾಶ್ವತ ಇಲ್ಲ ಎಂದರೇನು? ಇದು ಯಾವುದರಿಂದ ಕೂಡಿದೆ ಎಂದರೆ ಇದು ಮೃತ್ಯುವಿನಿಂದ ಕೂಡಿದೆ. ಬ್ರಹ್ಮಾದಿ ಸ್ತಂಭ ಪರ್ಯಂತಂ ಸರ್ವಮಿತ್ಯೇವ ಕೇವಲಂ. ಅಂದರೆ ಚತುರ್ಮುಖ ಬ್ರಹ್ಮನ ಮೊದಲು ಮಾಡಿಕೊಂಡು ಒಂದು ಹುಲ್ಲು ಗರಿಯವರೆಗೆ ಇರುವ ಚರಾಚರಾತ್ಮಕವಾದ ಪ್ರಪಂಚವೆಲ್ಲವೂ ಕೂಡ ಮಿಥ್ಯಾಭೂತವಾದದ್ದು. 14 ಲೋಕಗಳು ಕೂಡ, ಅಂದರೆ ಚತುರ್ಮುಖ ಬ್ರಹ್ಮನನ್ನು ಮೊದಲು ಮಾಡಿಕೊಂಡು, ಇಂದ್ರನನ್ನು ಮೊದಲು ಮಾಡಿಕೊಂಡು ಎಲ್ಲವೂ ಕೂಡ ಮೃತ್ಯು ಸಂಸಾರ ಸಾಗರಕ್ಕೆ ಒಳಪಟ್ಟಿದೆ. ದೇವತೆಗಳಿಗೆ ಆಯುಷ್ಯ ದೀರ್ಘಕಾಲದವರೆಗೆ ಇದೆ, ಇದ್ದರೂ ಕೂಡ ಅವರು ಮೃತ್ಯುವನ್ನು ಒಪ್ಪಲೇಬೇಕು. ಆದ್ದರಿಂದ ಈ ಪ್ರಪಂಚವು ಮೃತ್ಯು ಸಂಸಾರ ಸಾಗರದಿಂದ ಕೂಡಿದೆ. ತನ್ಮಾಯಾ ರಚಿತೆ ಲೋಕೆ ವಸ್ತು ಬುದ್ಧ್ಯಾ ಗೃಹಾದಿಷು ಭ್ರಮಂತಿ ಕಾಮಲೋಭೇರ್ಷ ಮೋಹವಿಭ್ರಾಂತ ಚೇತಸಃ. ಹೇ ಪ್ರಭು, ನಿನ್ನ ಮಾಯೆಯಿಂದ ರಚಿತವಾದ ಈ ಲೋಕದಲ್ಲಿ ಕಾಮ, ಕ್ರೋಧ, ಲೋಭ, ಈರ್ಷೆ, ಮೋಹಾದಿಗಳಿಂದ ಬುದ್ಧಿಗೆಟ್ಟಿರುವ ಜನರು ಮಡದಿ, ಮಕ್ಕಳು, ಮನೆ, ಮಠ ಇವುಗಳನ್ನು ಶಾಶ್ವತವೆಂದು ಭ್ರಮಿಸಿ ಈ ಸಂಸಾರದಲ್ಲಿ ಅಲಿಯುತ್ತಾ ಇದ್ದಾರೆ. ಈ ಸಂಸಾರದಲ್ಲಿ ಸುಖವಿಲ್ಲ, ಆದರೆ ಸುಖವಿದೆ ಎಂದು ನಾವು ಭಾವಿಸಿದ್ದೇವೆ. ಹೇಗೆಂದರೆ, ಒಂಟೆಯು ಮುಳ್ಳುಗಳನ್ನು ತನ್ನ ಹಲ್ಲುಗಳಿಂದ ಅಗಿಯುವಾಗ ತನ್ನ ರಕ್ತದೊಂದಿಗೆ ಬೆರೆತ ಮುಳ್ಳುಗಳನ್ನು ರುಚಿಯೆಂದು ತಿಳಿದು ಸವಿಯುತ್ತದೆ.
ಮುಳ್ಳಿನಿಂದ ತನ್ನ ನಾಲಿಗೆ ಗಾಯಗೊಂಡು ರಕ್ತ ಬರುತ್ತಿದೆ ಎಂಬ ಅರಿವು ಒಂಟಿಗಿರುವುದಿಲ್ಲ. ಹಾಗೆಯೇ ಈ ಭೌತಿಕ ಸುಖವು ಇದೇ ರೀತಿಯಾಗಿದೆ. ಮಡದಿ, ಮಕ್ಕಳು, ಹಣ, ಹೊಲ, ಮನೆ ಇವುಗಳಿಂದ ನಮಗೆ ಸುಖವಿದೆ ಎಂದು ನಾವು ತಿಳಿದಿದ್ದೇವೆ. ಆದರೆ ನಮ್ಮ ನಿಜವಾದ ಆನಂದವನ್ನು ನಾವು ಅನುಭವಿಸಲಿಕ್ಕೆ ಇವು ಬಂಧನವಾಗಿವೆ. ಸಮುದ್ರದಲ್ಲಿನ ತೆರೆಗಳು ಸಮುದ್ರದಲ್ಲಿಯೇ ಹುಟ್ಟುತ್ತವೆ, ಅಲ್ಲಿಯೇ ಅಡಗುತ್ತವೆ, ಮತ್ತೆ ಹುಟ್ಟುತ್ತವೆ, ಮತ್ತೆ ಅಡಗುತ್ತವೆ. ಹಾಗೆಯೇ ಈ ಅನಂತ ಸಂಸಾರ ಸಾಗರದಲ್ಲಿ ಜನನ ಮರಣ, ಮರಣ ಜನನ ಹೀಗೆ ಅಲೆಯುತ್ತಾ ಇರುತ್ತಾನೆ ಮನುಷ್ಯ. ಇದಕ್ಕೆ ಕಾರಣವೇನು ಎಂದರೆ ಕಾಮ, ಕ್ರೋಧ, ಲೋಭ, ಮೋಹ ಇವೇ ಕಾರಣಗಳಾಗಿವೆ. ಇದೇ ಅಜ್ಞಾನ. ಅಜ್ಞಾನದಿಂದಲೇ ಜನನ ಮರಣ, ಅಜ್ಞಾನದಿಂದಲೇ ಅನಂತ ಸಂಸಾರ ಸಾಗರ.